Hi friends, welcome back to Maitri's Cooking and Creations. ನಾನು ಈಗಾಗಲೇ ಹಲಸಿನ ಹಣ್ಣಿನ, ಹಲಸಿನ ಕಾಯಿದೆಲ್ಲ ಹಲವಾರು ವಿಡಿಯೋಗಳನ್ನು ನನ್ನ ಚಾನಲಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ನಾನು ಹಲಸಿನ ಹಣ್ಣಿನ ಒಂದು ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹಲಸಿನ ಹಣ್ಣನ್ನು ನಾವು ಸಾಮಾನ್ಯವಾಗಿ ಬೇರೆ ಬೇರೆ ಥರ ನಾವು ಹೋಳಿಗೆ ಎಲ್ಲ ಮಾಡ್ತೀವಲ್ಲ, ಇವತ್ತು ನಾನು ಮಾಡ್ತಾ ಇರೋದು ಬಾಳೆ ಹೋಳಿಗೆ ಅಂತ. ಬಾಳೆ ಹೋಳಿಗೆ ಅಂತಂದರೆ ಇದು ಮಲೆನಾಡಿನ ಸಾಂಪ್ರದಾಯಿಕ ತಿಂಡಿ ಅಂತ ಕೂಡ ಹೇಳ್ಬೋದು. ಯಾಕೆಂದರೆ ಅಲ್ಲೆಲ್ಲ ಬಾಳೆ ಎಲೆ ಹೇರಳವಾಗಿ ಸಿಗತ್ತಲ್ವ, ಅದಕ್ಕೋಸ್ಕರ ಅವರು ಬಾಳೆ ಎಲೆನಲ್ಲೇ ಬೇರೆ ಬೇರೆ ಅಡುಗೆಗಳನ್ನು ಮಾಡ್ತಾರೆ. ಬಾಳೆ ಎಲೆ ಉಪಯೋಗಿಸ್ಕೊಂಡು ಆರೋಗ್ಯಕ್ಕೂ ಬಾಳೆ ಎಲೆನಲ್ಲಿ ನಾವು ಮಾಡಿದರೆ ಒಳ್ಳೇದಲ್ವಾ, ಅದಕ್ಕೋಸ್ಕರ ನಾನು ಇವತ್ತು ಕೂಡ ಊರಿಂದ ತಂದಿರುವಂಥ ಬಾಳೆ ಎಲೆ ಇತ್ತಲ್ವ, ಅದನ್ನು ಉಪಯೋಗಿಸಿ ನಾನು ಬಾಳೆ ಹೋಳಿಗೆಯನ್ನು ಮಾಡಿದೆ. ಹಲಸಿನ ಹಣ್ಣು ಸೀಸನ್ನಲ್ಲೇ ನಾವು ಹಲಸಿನ ಹಣ್ಣು ಹಾಕಿ ಮಾಡ್ಬೋದು. ಹಲಸಿನ ಹಣ್ಣು ಇಲ್ಲ ಅಂತಂದರೆ ಇದನ್ನು ಹಾಗೆ ಕೂಡ ಈ ಹೋಳಿಗೆಯನ್ನು ಮಾಡ್ಬೋದು. ಗೋಧಿ ಹಿಟ್ಟು, ಬೆಲ್ಲ ಇದಕ್ಕೆ ಮೇಯ್ನಾಗಿ ಬೇಕಾಗಿರುವಂತಹ ಸಾಮಗ್ರಿಗಳಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನೀವೇನೇ ನೋಡ್ಬೋದು. ಹಾಗೆ ಇದು ಈ ಬಾಳೆ ಎಲೆ ಚೆನ್ನಾಗಿ ಅದರ ಪರಿಮಳ ಕೂಡ ಬಂದಿರುತ್ತೆ ಹೋಳಿಗೆಯಲ್ಲಿ. ನೋಡಿ ಈ ತರಹ ಬಂದಿರುತ್ತೆ. ಸಾಫ್ಟಾಗಿ ಕೂಡ ಆಗುತ್ತೆ, ತುಂಬ ಸಾಫ್ಟಾಗಿ ಇರುತ್ತೆ. ನಾನು ಇವತ್ತು ಇದನ್ನು ಗೋಧಿ ಹಿಟ್ಟಿನಿಂದ ಮಾಡಿದ್ದೀನಿ. ಅಕ್ಕಿ ಹಿಟ್ಟನ್ನು ಉಪಯೋಗಿಸಿ ಕೂಡ ನೀವು ಈ ಹೋಳಿಗೆಯನ್ನು ಮಾಡಬಹುದು. ಇದರ ಜೊತೆ ಬೇರೆ ಏನು ಕಾಂಬಿನೇಷನ್ ಬೇಕು ಅಂತ ಇರಲ್ಲ, ಚಟ್ನಿ ಥರ ಬೇಕು ಅಂತ ಅನ್ನೇ ಇರಲ್ಲ. ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಕೂಡ ಇದನ್ನು ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ. ಖಂಡಿತ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ಯಾವ ಥರ ಬಂತು ಅಂತ ನನಗೆ ಹೇಳ್ಬೋದು. ಬನ್ನಿ ಇವಾಗ ನಾನು ಈ ಬಾಳೆ ಹೋಳಿಗೆಯನ್ನು ಯಾವ ವಿಧಾನದಲ್ಲಿ ಮಾಡಿದ್ದೀನಿ ಅಂತ ನಿಮಗೆ ಹೇಳ್ತೀನಿ. ಯಾವಾಗಲಾದರೂ ಬಾಳೆ ಎಲೆ ಇದ್ದಾವಾಗ ಅಥವಾ ಇದಕ್ಕೋಸ್ಕರನೇ ಬಾಳೆ ಎಲೆ ತೊಗೊಂಡು ಬಂದ್ಕೊಂಡು ನಾವು ಈ ಬಾಳೆ ಹೋಳಿಗೆಯನ್ನು ಮಾಡ್ಬೋದು. ನೋಡಿ ಸಾಫ್ಟಾಗಿರುವಂಥ ಈ ಹೋಳಿಗೆಯನ್ನು ಮಾಡಿಕೊಟ್ರೆ ಯಾರು ತಾನೇ ಇಷ್ಟಪಡೋದಿಲ್ಲ ಹೇಳಿ. ಹೋಳಿಗೆ ಅಂದ್ಕೂಡಲೇ ತುಂಬಾ ಕೆಲಸ ಇರುತ್ತೆ, ಪ್ರೊಸೆಸ್ ಜಾಸ್ತಿ ಅಲ್ವಾ. ಈ ಥರ ಆದರೆ ಪ್ರೊಸೆಸ್ಸು ಕಡಿಮೆ ಇರುತ್ತೆ. ನೋಡಿ ನಾನು ಈ ಥರ ಮೆತ್ತಗಿರುವಂಥ ಹಲಸನ್ನು ಬೀಜ ತೆಗೆದಿಟ್ಕೊಂಡಿದ್ದೀನಿ. ನಾನು ಇದನ್ನು ಪಲ್ಪ್ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಈ ಪಲ್ಪನ್ನು ಕೂಡ ನಾನು ಯಾವ ರೀತಿ ಸ್ಟೋರ್ ಮಾಡೋದು ಅನ್ನೋದನ್ನು ವಿಡಿಯೋದಲ್ಲಿ ಹಾಕಿದ್ದೀನಿ, ಬೇರೆ ವಿಡಿಯೋದಲ್ಲಿ. ನೋಡಿ ನಾನು ಈ ತರಹ ಪಲ್ಪನ್ನು ತೆಕ್ಕೊಂಡು ಸ್ವಲ್ಪ ಅಂಶ ಇರುತ್ತಲ್ವ, ನಾರಿನ ಅಂಶ, ಅದನ್ನು ಕೂಡ ನಾನು ಮಿಕ್ಸಿಗೆ ಹಾಕ್ಕೊಂಡೆ. ಹಾಗೆಯೇ ಸ್ವಲ್ಪ ಹಲಸಿನ ಸೊಳೆಗಳನ್ನು ಕೂಡ ನಾನು ಹಾಕ್ಕೋತಾ ಇದ್ದೀನಿ. ತುಂಬ ಹಲಸಿನ ಸೊಳೆಗಳನ್ನು ಹಾಕ್ಕೋಬಾರ್ದು, ತುಂಬ ಸೊಳೆಗಳನ್ನು ಹಾಕ್ಕೊಂಡ್ರೆ ತುಂಬ ಮೆತ್ತಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಅಳತೆ ನಾನು ಹೇಳ್ತೀನಿ ಕೇಳಿ. 2 ಕಪ್ನಷ್ಟು ನಾವು ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟನ್ನು ತೊಗೊಂಡ್ರೆ 1 ಕಪ್ನಷ್ಟು ಹಲಸಿನ ಸೊಳೆಗಳು ಸಾಕಾಗುತ್ತೆ. ಬೆಲ್ಲ ನಿಮ್ಮ ಸಿಹಿಗೆ ಅನುಸಾರವಾಗಿ ಹಾಕ್ಕೊಳ್ಳಿ. ನಾನಿಲ್ಲೊಂದು 3 ಚಮಚದಷ್ಟು ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕ್ಕೊಂಡ್ರೆ ಆಯಿತು. ನೋಡಿ ನಾನು ಇವಾಗ ಮತ್ತೆ ಸ್ವಲ್ಪ ಹಲಸಿನ ಸೊಳೆಗಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ನೀರನ್ನು ಹಾಕಿ ನಾನು ಮಿಕ್ಸ್ ಮಾಡ್ಕೋತೀನಿ. ನಾನು ಈ ತರಹ ಹಲಸಿನ ಸೊಳೆಗಳನ್ನು ಕೂಡ ಹಾಕಿರೋದ್ರಿಂದ ನಾನು ಮಿಕ್ಸಿಗೆ ಹಾಕ್ಕೋತಾ ಇದ್ದೀನಿ. ಇಲ್ಲ ಅಂದರೆ ನೀವು ಹಲಸಿನ ಸೊಳೆ ಹಾಕದೇ ಗೋಧಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಿನಿಂದ ಮಾಡ್ತೀರಾ ಬಾಳೆ ಹೋಳಿಗೆಯನ್ನು ಅಂತಾದರೆ ನೀವು ಕೈನಲ್ಲೇ ಹಿಟ್ಟನ್ನು ಕಲಿಸ್ಕೊಳ್ಬೋದು. ಇದೇ ಹದಕ್ಕೆ ಇರಬೇಕು, ತುಂಬ ತೆಳಿಗೆ ಮಾಡ್ಕೋಬಾರ್ದು ಈ ಹಿಟ್ಟನ್ನು, ಗಟ್ಟಿಯಾಗೇ ಇರಬೇಕು ಇದು. ಮತ್ತು ಇದು ನಾವು ಹಿಟ್ಟನ್ನು ಯಾವಾಗ ನಾವು ರೆಡಿ ಮಾಡ್ತೀವೋ ರೆಡಿ ಮಾಡಿದ ತಕ್ಷಣ ನಾವು ಇದನ್ನು ಮಾಡ್ಬೋದು. ಈ ಹಿಟ್ಟು ಹುಳಿ ಬರುವಂಥ ಅವಶ್ಯಕತೆ ಇರೋದೇ ಇಲ್ಲ. ಇವಾಗ ನೋಡಿ ಬಾಳೆ ಎಲೆ ಮೇಲೆ ಇದನ್ನು ಸ್ಪ್ರೆಡ್ ಮಾಡಿ ತವಾದಲ್ಲಿ ಬೇಯಿಸಿದ್ರೆ ಆಯಿತು ಅಷ್ಟೇ. ತುಂಬಾ ಸುಲಭವಾದಂತಹ ಹೋಳಿಗೆ ಇದು. ಆದರೆ ಬೇಯೋದಕ್ಕೆ ಮಾತ್ರ ತುಂಬ ಟೈಮ್ ತೊಗೊಳುತ್ತೆ. ಅಂದರೆ ತುಂಬ ಅಂದರೆ ನಾರ್ಮಲ್ ದೋಸೆಗಿಂತ ಜಾಸ್ತಿ ಟೈಮ್ ತೊಗೊಳುತ್ತೆ. ನಾರ್ಮಲ್ ಹೋಳಿಗೆ ಎಲ್ಲ ಬೇಯಿಸ್ತೀವಲ್ವ, ಅದಕ್ಕಿಂತ ಜಾಸ್ತಿ ಟೈಮ್ ಬೇಕು. ಯಾಕೆಂದರೆ ಬಾಳೆ ಎಲೆ ಬೇಯ್ತಾ ಬೇಯ್ತಾ ಈ ಹೋಳಿಗೆ ಬೇಯಬೇಕಲ್ಲ, ಅದಕ್ಕೋಸ್ಕರ. ಮತ್ತು ಬಾಳೆ ಎಲೆ ಫ್ಲೇವರ್ ಕೂಡ ಈ ಹೋಳಿಗೆಯಲ್ಲಿ ತುಂಬ ಚೆನ್ನಾಗಿ ಬಂದಿರುತ್ತೆ. ಅದು ಕೂಡ ಒಂಥರ ವಿಶೇಷವಾದಂಥ ಪರಿಮಳವನ್ನು ಹೊಂದಿ ಚೆನ್ನಾಗಾಗತ್ತೆ. ನೋಡಿ, ಈ ಥರ ನಾವು ಸ್ವಲ್ಪ ತೆಳಿಗೆನೆ ಹಾಕ್ಕೊಳ್ಬೇಕಾಗತ್ತೆ, ದಪ್ಪಗೆ ಮಾಡಬೇಕು ಅಂತಿಲ್ಲ. ತೆಳಿಗೆ ಈ ಬಾಳೆ ಹೋಳಿಗೆಯನ್ನು ಬಾಳೆಯ ಮೇಲೆ ಸ್ಪ್ರೆಡ್ ಮಾಡಿ ಮೇಲ್ಗಡೆಯಿಂದ ಮತ್ತೊಂದು ಬಾಳೆಯನ್ನು ಮುಚ್ಚಬೇಕಾಗತ್ತೆ. ಮುಚ್ಚಿ ನಾವು ಈ ಥರ ಮೇಲ್ಗಡೆಯಿಂದ ಮತ್ತೊಂದು ಪ್ಲೇಟನ್ನು ಮುಚ್ಚಿ ಇಟ್ಟರೆ ಅದು ಬಾಳೆ ಬಾಡ್ತಾ ಬಾಡ್ತಾ ಬಂದಂಗೆ ಹೋಳಿಗೆ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ, ಒಂದು ಸೈಡು ಬೆಂದಿರುತ್ತೆ. ನೋಡಿ, ಇನ್ನೊಂದು ಸೈಡು ಈ ಥರ ಬೆಂದಿದೆ. ನೋಡಿ, ಬಾಳೆಯನ್ನು ಎತ್ತೋದಕ್ಕೆ ಬರ್ತಾ ಇದೆ, ಅಷ್ಟು ಬೆಂದಿರುತ್ತೆ. ಇವಾಗ ಇದನ್ನು ಉಲ್ಟಾ ಮಾಡಿ ನಾನು ಮತ್ತೆ ಬೇಯಿಸ್ತೀನಿ. ಯಾಕೆಂದರೆ ಎರಡು ಸೈಡು ನಮಗೆ ಚೆನ್ನಾಗಿ ಬೇಯಬೇಕಲ್ವ. ನೀವೇನಾದರೂ ಬಾಳೆಹಣ್ಣು ಮನೆಯಲ್ಲಿತ್ತು ಅಂತ ಆದರೆ ಹಲಸಿನ ಹಣ್ಣಿನ ಬದಲು ಬಾಳೆಹಣ್ಣು ಕೂಡ ಹಾಕಿ ಬಾಳೆಹಣ್ಣು ಹೋಳಿಗೆ ಅಂತ ಮಾಡ್ಕೋಬೋದು. ಇಲ್ಲ ಅಂದರೆ ಬಾಳೆಹಣ್ಣು ಹಲಸಿನ ಹಣ್ಣು ಏನು ಇಲ್ಲ ಅಂತಾದ್ರೂ ಕೂಡ ಗೋಧಿ ಹಿಟ್ಟು ಬೆಲ್ಲ ಅಥವಾ ಅಕ್ಕಿ ಹಿಟ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ನೀರನ್ನು ಹಾಕಿ ಕಲಸಿ ಕೂಡ ಈ ವಿಧಾನದಲ್ಲಿ ಮಾಡ್ಬೋದು. ಸಾಯಂಕಾಲ ಮಕ್ಕಳಿಗೆಲ್ಲ ಸ್ಕೂಲಿಂದ ಬಂದ ತಕ್ಷಣ ಮಾಡಿಕೊಡೋದಕ್ಕೆಲ್ಲ ತುಂಬ ಚೆನ್ನಾಗಾಗತ್ತೆ. ನೋಡಿ, ಬೇಗನೆ ಆಗುವಂಥ ರೆಸಿಪಿ ಇದು. ಇನ್ಸ್ಟಂಟ್ ಹೋಳಿಗೆ ಅಂತ ಕೂಡ ಹೇಳ್ಕೋಬೋದು. ತುಂಬ ಚೆನ್ನಾಗಾಗತ್ತೆ. ಖಂಡಿತ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲೂ ಎಲ್ಲರಿಗೂ ಇಷ್ಟ ಆಗ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಾಳೆಯಿಂದ ಬಿಡಿಸೋದಕ್ಕೆ ಬರ್ತಾ ಇದೆ ಅಂತ ನೀವೇನೇ ನೋಡ್ಬೋದು. ಬಿಸಿ ಇದ್ದಾಗಲೂ ಕೂಡ ಈಸಿಯಾಗಿ ಬರ್ತಾ ಇದೆ. ಬಾಯ್ ಬಾಯ್.